ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾವಿವತ್ತು ನನ್ನ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಕೆಂಚಮ್ಮನ ಹೊಸಕೋಟೆಗೆ ಹೋಗ್ತಾ ಇದ್ದೀನಿ. ಈ ಕೆಂಚಮ್ಮನ ಹೊಸಕೋಟೆ ಹರಿಹಳ್ಳಿ ಬಂದು ಹಾಸನದಿಂದ ಮೂವತ್ತೊಂಬತ್ತು ಕಿಲೋಮೀಟರ್ ಆಗುತ್ತೆ. ಇದು ಮಲೆನಾಡಿನ ಪ್ರದೇಶ. ಕೆಂಚಮ್ಮನ ಹೊಸಕೋಟೆಯಲ್ಲಿ ಕೆಂಚಾಂಬ ದೇವಿ ಇದ್ದಾರೆ. ಹಾಸನಾಂಬ ತಾಯಿಯ ಸಹೋದರಿ ಕೆಂಚಾಂಬ ದೇವಿ. ಈ ದೇವಸ್ಥಾನ ವಾರದಲ್ಲಿ ಮೂರ್ ದಿನ ಮಾತ್ರ ಓಪನ್ ಇರುತ್ತೆ. ಬುಧವಾರ, ಶುಕ್ರವಾರ ಮತ್ತೆ ಭಾನುವಾರ. ಯಾರೆಲ್ಲ ಬರೋಕೆ ಈ ದೇವಸ್ಥಾನಕ್ಕೆ ಇಷ್ಟಪಡ್ತೀರಾ ಅಥವಾ ಹರಸ್ಕೊಂಡಿದ್ದೀರಾ ಅವರು ಇದೇ ದಿನಗಳಲ್ಲಿ ಬರಬೇಕು. ದೇವಸ್ಥಾನದ ಟೈಮಿಂಗ್ಸು ಬೆಳಿಗ್ಗೆ ಎಂಟು ಅಥವಾ ಒಂಬತ್ತು ಗಂಟೆಯಿಂದ ಸಂಜೆ ನಾಲ್ಕು ಅಥವಾ ಐದು ಗಂಟೆವರೆಗೂ ಓಪನ್ ಇರುತ್ತೆ. ಜನಗಳು ಜಾಸ್ತಿ ಇದ್ರೆ ಸಂಜೆ ಐದು ಗಂಟೆವರೆಗೂ ಓಪನ್ ಇರುತ್ತೆ. ಇಲ್ಲಿ ಜಾತ್ರೆ ಕೂಡ ನಡೆಯುತ್ತೆ ಕೆಂಚಾಂಬ ದೇವಿಗೆ. ಮಲೆನಾಡು ಪ್ರದೇಶದಲ್ಲಿರೋ ಈ ದೇವಸ್ಥಾನ ನೀವು ಏನೇ ಹರಸ್ಕೊಂಡ್ರು ಈಡೇರುತ್ತೆ. ಯಾಕೆಂದ್ರೆ ನಾನ್ ಕೂಡ ಹರಸ್ಕೊಂಡಿದ್ದೆ, ನನ್ಗೂ ಕೂಡ ಈಡೇರಿದೆ. ಆ ಹರಕೆ ತೀರ್ಸೋದಕ್ಕೇನೆ ನಾನ್ ದೇವಸ್ಥಾನಕ್ಕೆ ಬಂದಿದ್ದು. ಆದ್ರೆ ನನಗೆ ಟೈಮಿಂಗ್ಸ್ ಗೊತ್ತಿರ್ಲಿಲ್ಲ, ದೇವಸ್ಥಾನ ಕ್ಲೋಸ್ ಆಗಿತ್ತು. ಮತ್ತೆ ಇನ್ನೊಮ್ಮೆ ಕೆಂಚಾಂಬ ದೇವಿ ದರ್ಶನಕ್ಕೆ ನಾನು ಬರ್ಲೇಬೇಕು. ಸೊ ಇನ್ನು ನೀವೇ ನೋಡ್ತಿದ್ದೀರಾ ಕ್ಲೋಸ್ ಆಗಿದೆ. ನಾನು ಹೇಳ್ದಂಗೆ ಟೈಮಿಂಗ್ಸು ಮತ್ತೆ ಡೇಸ್ ನೋಡ್ಕೊಂಡ್ ಬರ್ಬೇಕು. ಯಾರೆಲ್ಲ ಈ ದೇವಸ್ಥಾನಕ್ಕೆ ಬರಕ್ ಇಷ್ಟಪಡ್ತೀರಾ, ಹರಸ್ಕೊಳಕ್ ಇಷ್ಟಪಡ್ತೀರಾ. ಆಮೇಲೆ ನಾವಿಲ್ಲಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಮತ್ತೆ ರಿಟರ್ನ್ ಹೊರಟ್ವಿ. ಯಾಕಂದ್ರೆ ದೇವಸ್ಥಾನ ಕ್ಲೋಸ್ ಇದ್ದಿದ್ರಿಂದ ಅಲ್ಲೇ ನನಗೆ ಸುತ್ತಮುತ್ತ ಇರೋರ ಹತ್ರ ಯಾವತ್ ಯಾವತ್ತು ಓಪನ್ ಇರುತ್ತೆ ಮತ್ತೆ ಟೈಮಿಂಗ್ಸ್ ಏನು ಅಂತ ತಿಳ್ಕೊಂಡೆ ನಾನು. ಮತ್ತೆ ಇಲ್ಲಿ ಬರೋ ಅಂತ ದಾರಿನೂ ಕೂಡ ಜರ್ನಿನೂ ಕೂಡ ತುಂಬಾನೇ ಬ್ಯೂಟಿಫುಲ್ ಅಂತ ಹೇಳ್ಬೋದು. ಯಾಕಂದ್ರೆ ಮಲೆನಾಡು ಪ್ರದೇಶದಲ್ಲಿ ಆ ರೋಡ್ ಡ್ರೈವ್ ಇರೋದ್ರಿಂದ ಸುತ್ತಮುತ್ತ ಕಾಫಿ ಎಸ್ಟೇಟು ಮತ್ತೆ ಮೆಣಸು, ಆ ವೆದರು ಸಂಜೆ ಟೈಮ್ ಅಂತೂ ಬ್ಯೂಟಿಫುಲ್ ಆಗಿರುತ್ತೆ. ನೀವು ನೇಚರ್ನ ತುಂಬಾ ಎಂಜಾಯ್ ಮಾಡ್ಬೋದು. ನಾವು ಕೂಡ ಆ ತುಂಬಾ ಎಂಜಾಯ್ ಮಾಡಿದ್ವಿ. ಒಂದ್ ಕಡೆ ಕಾರ್ನ ಸ್ಟಾಪ್ ಮಾಡಿದ್ವಿ because nature ತುಂಬಾ ಚೆನ್ನಾಗಿತ್ತು. ಆ ಗಾಳಿ ಪ್ರತಿಯೊಂದನ್ನು ಎಂಜಾಯ್ ಮಾಡೋ ಮನ್ಸಾಯ್ತು. ಸೊ ಹಂಗಾಗಿ ನಾವು ಕಾರ್ನ ಸ್ವಲ್ಪ ಸ್ಟಾಪ್ ಮಾಡಿ ಅಲ್ಲೆಲ್ಲ ಫೋಟೋಸ್ ಎಲ್ಲ ತೆಕ್ಕೊಂಡು ವಿಡಿಯೋಸ್ ಮಾಡ್ಕೊಂಡು ಆ ಹೊರಟ್ವಿ. ಸೊ ನೀವು ಕೂಡ ನಿಮಗೆ ರಜೆ ಇದ್ದಾಗ ಒನ್ ಡೇ ಟ್ರಿಪ್ ಮತ್ತೆ ದೇವಸ್ಥಾನಕ್ಕೆ ವಿಸಿಟ್ ಮಾಡ್ಬೇಕು ಅಂತ ಅನ್ಸಿದ್ರೆ ಮಸ್ಟ್ ವಿಸಿಟ್ ಪ್ಲೇಸ್. ನಿಮಗೆ ಮನ್ಸಿಗೂ ನೆಮ್ಮದಿನೂ ಸಿಗುತ್ತೆ ಮತ್ತೆ ಫ್ಯಾಮಿಲಿ ಜೊತೆ ಒಂದ್ ಒಳ್ಳೆ ಟ್ರಿಪ್ ಕೂಡ ಆಗತ್ತೆ. ನನ್ನ ವಿಡಿಯೋ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you for supporting my video.